ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯ. ಅಲ್ಲಿಯ ಜನ ಸುಖವಾಗಿದ್ದರು. ಊರ ಸುತ್ತ ಕೋಟೆ, ಕೋಟೆಯಾಚೆ ಬೆಟ್ಟ ಪರ್ವತಗಳು. ಒಂದು ಭಾರೀ ಪರ್ವತಗಳಿಂದ ಭಾರೀ ರಾಕ್ಷಸ ಇಳಿದು ಬಂದ. ಅವನು ನೋಡಲಿಕ್ಕೆ ಭೀಕರ. 20 ಅಡಿ ಎತ್ತರ, ಕೆಂಪು ಕೂದಲು, ಕೆಂಪು ಗಡ್ಡ, ಅಷ್ಟೇ ಕೆಂಪಾದ ಕಣ್ಣುಗಳು, ಗುಡುಗಿನಂತೆ ಧ್ವನಿ, ಕೈಯಲ್ಲೊಂದು ಭಾರೀ ಕೊಡಲಿ. ಕೋಟೆಯ ಬಾಗಿಲಿನ ಮುಂದೆ ನಿಂತು ಗುಡುಗು ಹಾಕದ. ಏ ರಾಜ, ನಿಮ್ಮಲ್ಲಿ ಯಾರಾದರೂ ವೀರರಿದ್ದಾರೋ? ಇದ್ದರೆ ಕಳುಹಿಸು, ನನ್ನೊಂದಿಗೆ ಯುದ್ಧ ಮಾಡಲಿ, ಗೆಲ್ಲಲಿ ಅಥವಾ ನನ್ನ ಕೈಯಲ್ಲೇ ಸಾಯಲಿ. ನೀನು ಯಾರನ್ನು ಕಳುಹಿಸದೆ ಹೋದರೆ ಕೋಟೆಯನ್ನ ಒಡೆದು ಊರನ್ನೆಲ್ಲ ನಾಶ ಮಾಡಿಬಿಡ್ತೇನೆ. ರಾಜ ಹೆದರದ. ರಾಜ್ಯದ ಜನತೆ ಹೆದರಿತು. ಊರು ಹಾಳಾಗಬಾರದೆಂಬ ಭಯದಿಂದ ನಿಧಾನವಾಗಿ ಕೋಟೆಯ ಬಾಗಿಲು ತೆರೆದು ಒಬ್ಬ ಸೈನಿಕರನ್ನ ಕಳಿಸಿದ್ರು. ಈ ರಾಕ್ಷಸನನ್ನ ನೋಡ್ತಲೇ ಸೈನಿಕ ಎದೆ ಒಡೆದುಬಿಟ್ಟ. ಸಂಮೋಹನಕ್ಕೆ ಒಳಗಾದಂತೆ ಖಡ್ಗವನ್ನ ಎತ್ತದೆ ಹಾಗೇ ನಿಂತುಬಿಟ್ಟ. ರಾಕ್ಷಸ ತನ್ನ ಭಾರೀ ಕೊಡಲಿಂದ ಒಂದೇ ಏಟಿಗೆ ಇವನನ್ನ ಕೊಂದು ಚೂರು ಚೂರು ಮಾಡಿಬಿಟ್ಟ. ಇವನನ್ನ ಕೊಂದ ಮೇಲೆ ಮತ್ತೆ ಕೂದ, ರಾಜ, ಮತ್ತೆ ನಾನು ಮುಂದಿನ ವರ್ಷ ಇದೇ ದಿನ ಬರುತ್ತೇನೆ, ವೀರನನ್ನ ಸಿದ್ಧ ಮಾಡು, ಇಲ್ಲವೇ ರಾಜ್ಯವನ್ನ ಹೊಸಗಿ ಹಾಕಿಬಿಡ್ತೇನೆ. ನಂತರ ಅಲ್ಲಿಂದ ಮತ್ತೆ ಪರ್ವತಕ್ಕೆ ಹೊರಟ. ಪ್ರತಿ ವರ್ಷ ಆ ದಿನ ಇದರದೇ ಪುನರಾವರ್ತತೆಯಾಗುತ್ತಿತ್ತು. ಆ ದಿನ ಹತ್ತಿರ ಬಂದ ಹಾಗೆ ಜನ ಗಾಬರಿಯಿಂದ ಬೀಳಿಸಿಕೊಂಡು ಈ ಬಾರಿ ಯಾರ ಬಲಿ ಅಂತ ಯೋಚಿಸ್ತಾ ಇದ್ರು. ಹೀಗಾಗಿ ತರುಣರು ಸೈನ್ಯ ಸೇರ್ಲಿಕ್ಕೂ ಹೆದರ್ಬಿಟ್ರು. ಇಂಥ ದಿನ ಒಂದು ಸುಂದರ ರಾಜಕುಮಾರ ಪ್ರವಾಸ ಮಾಡ್ತಾ ಈ ನಗರಕ್ಕೆ ಬರ್ತಾನೆ. ಇಲ್ಲಿಯ ಜನರ ಭಯ ಕಂಡು ಅವನಿಗೆ ಆಶ್ಚರ್ಯವಾಗುತ್ತೆ. ಯಾಕೆ ಇಲ್ಲಿಯ ಜನರೆಲ್ಲ ಒಂದು ತರಹ ಭಯದಲ್ಲಿರುವಂತೆ ತೋರ್ತಾ ಇದೆಯಲ್ಲ ಅಂತ ಕೇಳ್ದ. ಆಗ ಹಿರಿಯನೊಬ್ಬ, ನಿನಗೆ ರಾಕ್ಷಸನ ಪರಿಚಯವಿಲ್ಲ ಅಂದ. ಯಾವ ರಾಕ್ಷಸ, ಅವನೇಕೆ ಇಲ್ಲಿ ಬರ್ತಾನೆ ವಿಚಾರಿಸಿದ ರಾಜ್ಕುಮಾರ. ಹಿರಿಯ ಎಲ್ಲ ವಿಷಯಗಳನ್ನು ತಿಳಿಸಿ ಇದೇ ದಿನ ಅವನು ಬರ್ತಾನೆ ಅಂದ. ರಾಕ್ಷಸನ ಕ್ರೌರ್ಯ ಗಾತ್ರಗಳನ್ನು ವರ್ಣಿಸಿದ. ರಾಜಕುಮಾರ ಸರಿ, ಅವನು ಬರಲಿ ನೋಡೋಣ ಅಂತ ಹೇಳ್ದ. ಸ್ವಲ್ಪ ಹೊತ್ತಿಗೆ ರಾಕ್ಷಸನ ಗುಡುಗು ಕೇಳಿಸ್ತು. ಆ ರಾಜಕುಮಾರನೇ ಕೋಟೆಯ ಬಾಗಿಲು ತೆರೆಸಿ ಹೊರಬಂದ. ರಾಕ್ಷಸನ ಭಯಂಕರವಾದಂಥ ರೂಪ ಕಂಡು ಕ್ಷಣ ಗಾಬರಿಯಾಯಿತು. ಆದರೆ ಧೈರ್ಯವನ್ನೆಲ್ಲ ಒಗ್ಗೂಡಿಸಿ ಖಡ್ಗ ಹಿಡಿದು ರಾಕ್ಷಸನ ಕಡೆಗೆ ನಡೆದ. ಅವನಿಗೆ ಆಶ್ಚರ್ಯ, ರಾಕ್ಷಸನ ಗಾತ್ರ ಕುಗ್ಗುತ್ತಾ ಇದೆ. ಅವನೀಗ ಕೇವಲ 10 ಅಡಿ ಎತ್ತರ. ಮತ್ತೆ ಹೂಂಕಾರ ಮಾಡಿ ಮುನ್ನುಗ್ಗದ. ಈಗ ರಾಕ್ಷಸ ಕೇವಲ 5 ಅಡಿ. ಕಣ್ಣಲ್ಲಿ ಕ್ರೌರ್ಯ ಮಾಯವಾಗ್ತಾ ಇದೆ. ಇನ್ನು ಹತ್ತಿರಕ್ಕೆ ಬಂದ ರಾಜಕುಮಾರ.
ರಾಕ್ಷಸನೀಗ ಬರೀ 2 ಅಡಿ. ಅವನ ಕೈಯಲ್ಲಿಯ ಕೊಡಲಿ ಆಟದ ಸಾಮಾನಿನಂತೆ ಕಾಣ್ತಾ ಇದೆ. ಅವನ ಕಣ್ಣಲ್ಲಿ ಭಯ. ರಾಜಕುಮಾರ ತನ್ನ ಖಡ್ಗವನ್ನೆತ್ತಿ ಆ ರಾಕ್ಷಸನ ಎದೆಯಲ್ಲಿ ಚುಚ್ಚಿಬಿಟ್ಟ. ರಾಕ್ಷಸ ರಕ್ತ ಕಾರ್ತ ಕೆಳಗೆ ಬಿದ್ದ. ತರುಣ ರಾಜಕುಮಾರ ಕೆಳಗೆ ಬಿದ್ದಂತ ರಾಕ್ಷಸನತ್ತ ಬಗ್ಗಿ ಕೇಳ್ದ, ಯಾರು ನೀನು? ಕೊನೆಯುಸಿರೆಳ್ತಾ ಇದ್ದಂಥ ರಾಕ್ಷಸ ಹೇಳ್ದ, ನನ್ನ ಹೆಸರು ಭಯ ಅಂತ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇದೆ. ಭಯ ನಮ್ಮ ವೈರಿ. ನಮ್ಮ ಶಕ್ತಿಗಳನ್ನು, ಬುದ್ಧಿಗಳನ್ನು ಹೀರಿಬಿಡುತ್ತೆ. ನಮಗೆ ಹಣದ ಭಯ, ಅಂತಸ್ತಿನ ಭಯ, ಕೆಲಸ ಕಳೆದುಕೊಳ್ಳುವ ಭಯ, ಅನಿಶ್ಚಿತತೆಯ ಭಯ, ವೃದ್ಧಾಪ್ಯದ ಭಯ, ಸಾವಿನ ಭಯ, ಕೊನೆಗೆ ನಮ್ಮದೇ ಆತ್ಮವಂಚನೆಯ ಭಯ. ಯಾವತ್ತು ಧೈರ್ಯದಿಂದ ಮುನ್ನುಗ್ತೇವೆಯೋ ಅಂದು ಭಯ ಕಡಿಮೆಯಾಗತ್ತೆ. ಭಯದಿಂದ ಮುಕ್ತಿ ಇಲ್ಲದೆ ಜಯ ಯಾವತ್ತೂ ಸಿಗೋದಿಲ್ಲ. ಕತೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.